ಶ್ರೀ ಗುರುದತ್ತ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪವಿತ್ರವಾದಂಥ ಲಲಿತಾ ಸಹಸ್ರನಾಮ ಪಾರಾಯಣದ ಒಂದು ಸಂಕಲ್ಪವನ್ನು ಮಾಡಿರುವಂಥ ವಿಮಲಾ ಗೋಪಾಲ್ ಅವರಿಗೆ ಪರಮಪೂಜ್ಯ ಗುರುದೇವರಾದಂಥ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಆಶೀರ್ವಾದಗಳನ್ನು ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಅರ್ಥಪೂರ್ಣವಾದಂಥ ಮಾತುಗಳನ್ನು ಆಡಿದಂಥ ಶ್ರೀವತ್ಸ ಅವರು ಹಾಗೂ ವಿದ್ವಾನ್ ಪ್ರಭಾಕರ್ ಅವರು, ಅವರಿಗೂ ಭಗವಂತನ ಆಶೀರ್ವಾದಗಳನ್ನು ತಿಳಿಸ್ತಾ, ವೇದಿಕೆ ಮೇಲೆ ಸುಬ್ರಹ್ಮಣ್ಯ ಬಾಬು ಅವರು, ಶ್ರೀಕಂಠ ಅವರು ಹಾಗೂ ಎಲ್ಲ ಗಣ್ಯರು, ನೀವೆಲ್ಲರೂ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣಕ್ಕೆ ಸೇರಿರುವಂಥ ಮಾತೃಮೂರ್ತಿಯರು, ನಿಮಗೆಲ್ಲರಿಗೂ ಕೂಡ ಆ ಅಮ್ಮನವರ ಪೂರ್ಣವಾದಂಥ ಕೃಪೆ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶ್ವದ ಅಭ್ಯುದಯಕ್ಕಾಗಿ ಲಲಿತಾ ಸಹಸ್ರನಾಮ ಪಾರಾಯಣ ಈ ಮಾತನ್ನು ಕೇಳಿ ಬಹಳ ಸಂತೋಷವಾಯಿತು ಮನಸ್ಸಿಗೆ. ವಿಶ್ವದ ಅಭ್ಯುದಯವನ್ನು ಮಾಡುವಂಥ ಶಕ್ತಿ ಯಾರಿಗಿರುತ್ತೆ? ಯಾರು ಹಾನಿ ವೃದ್ಧಿಗಳಿಗೆ ಅತೀತವಾದಂಥ ಶಕ್ತಿಯೋ ಅವ್ರಿಗೆ ಮಾತ್ರ ಇರುತ್ತೆ. ಹಾನಿ ವೃದ್ಧಿ ವಿವರ್ಜಿತ ಅಮ್ಮನವರ ಹೆಸರು. ಹಾಗೂ ಯಾರಿಗೆ ಹಾನ ಉಪಾದಾನ, ಬಿಡುವಂಥದ್ದು ತಗೊಳ್ಳುವಂಥದ್ದು ಇರೋದಿಲ್ವೋ, ಹಾನೋಪಾದಾನ ನಿರ್ಮುಕ್ತ ಅಮ್ಮನವರ ಹೆಸರು. ಅಂಥ ಮಹಾಶಕ್ತಿಗೆ ಮಾತ್ರ ಇರುತ್ತೆ. ಆ ಅಮ್ಮನವರ ಪ್ರಸನ್ನತೆಗೋಸ್ಕರ ಅವಳು ಪ್ರಸನ್ನಳಾಗಿ ವಿಶ್ವದ ಅಭ್ಯುದಯವನ್ನು ಅನುಗ್ರಹಿಸ್ತಾಳೆ ಅನ್ನುವಂಥ ಒಂದು ಸಂಕಲ್ಪದಿಂದ ಇವತ್ತು ಲಲಿತಾ ಸಹಸ್ರನಾಮದ ಪಾರಾಯಣ ಬಹಳ ವಿಶೇಷವಾದಂಥ ಒಂದು ಸಂದರ್ಭ. ಶ್ರೀವತ್ಸ ಅವರು ಬಹಳ ಮುಖ್ಯವಾದಂಥ ವಿಚಾರಗಳನ್ನು ತಿಳಿಸಿದ್ದಾರೆ. ಹಿಂದಿನ ಕಾಲದಲ್ಲಿ ಪಾರಾಯಣ ಅಂತಂದ್ರೆ ಅಥವಾ ಸ್ತೋತ್ರಗಳ ಪಾಠ ಅಂತಂದ್ರೆ ಯಾವುದೋ ಒಂದು ವಯಸ್ಸು ನಿಮಿತ್ತ ಅನ್ನೋ ಹಾಗಿತ್ತು. ಈಗ ಮಕ್ಕಳೇ ಬಹಳ ಹೆಚ್ಚಿನ ರೀತಿಯಲ್ಲಿ ಸ್ತೋತ್ರಗಳನ್ನು ಅಧ್ಯಯನ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ. ಇಲ್ಲದೆ ಹೋದರೆ ಮುಂದಿನ ಪೀಳಿಗೆ ಏನಾಗುತ್ತೆ ಅನ್ನುವಂಥ ಒಂದು ಭಯ.
ನಾವು ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಕೊಡದೆ ಹೋದರೆ, ಅವರದನ್ನು ತಗೊಳ್ಳದೆ ಹೋದರೆ ಹೇಗೆ ಧರ್ಮ ಮುಂದುವರಿಸೋದು ಅನ್ನುವಂಥ ಒಂದು ಚಿಂತೆ ಎಲ್ಲರಲ್ಲೂ ಕೂಡ ಇತ್ತು. ಆದರೆ ಈಗ ಆ ಚಿಂತೆ ಇಲ್ಲ. ಮಕ್ಕಳು ಬಹಳ ಸೊಗಸಾಗಿ ಸ್ತೋತ್ರಗಳನ್ನು ಹೇಳ್ತಾರೆ. ಪೂಜ್ಯ ಸ್ವಾಮೀಜಿಯವರು ಭಗವದ್ಗೀತೆಯನ್ನು ಎಲ್ಲರಿಗೂ ಕಲಿಸುವಂಥ ಪ್ರಾರಂಭ ಮಾಡಿದಾಗ ಮೂರು ವರ್ಷದ ಮಗು, ಇನ್ನೂ ಆಗ್ತಾನೆ ಅಕ್ಷರಾಭ್ಯಾಸ, ಅಕ್ಷರಗಳನ್ನು ಓದಕ್ಕೂ ಬರೋಲ್ಲ, ಬರೆಯೋಕ್ಕೂ ಬರಲ್ಲ, ಅಂಥ ಒಂದು ಮಗು ಸಂಪೂರ್ಣ ಭಗವದ್ಗೀತೆ ಕಂಠಸ್ಥ ಮಾಡಿ ಪುಸ್ತಕ ನೋಡದೆ ಹೇಳುತ್ತೆ ಅಂದ್ರೆ ನಂಬ್ತೀರಾ ನೀವೆಲ್ಲ ಭಗವದ್ಗೀತೆ? ಆ ಥರದ ಮುಂದಿನ ಪೀಳಿಗೆ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಇದನ್ನು ನೋಡಿ ನಮಗೆ ಸಂತೋಷವಾಗುತ್ತೆ. ಅದು ಅವರಿಗೆ ಹಾಗೆ ನಾವು ಈ ಜ್ಞಾನದ ದೀಪಿಕೆಯನ್ನು ಕೊಡಬೇಕು. ಅಂಥ ಒಂದು ಕೆಲಸವನ್ನ ನಮ್ಮ ವಿಮಲಾ ಗೋಪಾಲ್ ಅವರು ಮಾಡ್ತಾ ಇದ್ದಾರೆ. ಮಕ್ಕಳಿಗೂ ದೊಡ್ಡವರಿಗೂ ಅಮ್ಮಂದಿರಿಗೂ ಎಲ್ಲರಿಗೂ ಕೂಡ ಲಲಿತಾ ಸಹಸ್ರನಾಮಾದಿ ಸ್ತೋತ್ರಗಳನ್ನ ಕಲಿಸುವಂಥ ಒಂದು ಕೆಲಸ ಇದು ಬಹಳ ಮುಖ್ಯ. ಇದೀಗ ತಾನೇ ಆಶ್ರಮದಲ್ಲಿ ಇಪ್ಪತ್ತೆಂಟನೇ ತಾರೀಕು ರಾಜರಾಜೇಶ್ವರಿ ಅಮ್ಮನವರ ಪ್ರತಿಷ್ಠೆ ಆಗಿದೆ. ಆ ಸಂದರ್ಭದಲ್ಲಿ ಸ್ವಾಮೀಜಿಯವರು ಈ ಪ್ರತಿಷ್ಠೆಯನ್ನು ಪುರಸ್ಕರಿಸಿಕೊಂಡು ಎರಲು ಲಲಿತಾ ಸಹಸ್ರನಾಮ ಬರೆಯಬೇಕು ಅಂತ ಹೇಳಿ ಒಂದು ಅಪ್ಪಣೆಯನ್ನು ಕೊಟ್ಟರು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಪುಸ್ತಕಗಳು ಬಂತು ಲಲಿತಾ ಸಹಸ್ರನಾಮ ಲೇಖನ ಮಾಡಿಕೊಂಡು. ಅಂದರೆ ಹನ್ನೆರಡು ಕೋಟಿ ನಾಮವನ್ನು ಬರೆದು ಎಲ್ಲರೂ ತಂದಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಸಂತೋಷವಾಗುತ್ತೆ, ಆನಂದವಾಗುತ್ತೆ. ಈ ಥರದ ಕೆಲಸಗಳು ನಡೀಬೇಕು. ಧರ್ಮ ಅನ್ನೋದು ಆಚರಣೆ ಮಾಡಕ್ಕಿರುವಂಥದ್ದು, ಮಾತಾಡೋಕ್ಕಲ್ವಲ್ಲ. ಧರ್ಮಾಚರಣ ಅಂತ ಹೇಳ್ತೀವಿ. ಈ ಧರ್ಮಾಚರಣ ಅನ್ನೋದು ಭಗವಂತನ ಭಕ್ತಿಯಿಂದ, ಪೂಜೆಯಿಂದ ಪ್ರಾರಂಭ ಆಗುತ್ತೆ. ಭಕ್ತಿ ಇಲ್ಲದೆ ಹೋದರೆ ಧರ್ಮಾಚರಣೆ ಇರೋದಿಲ್ಲ. ಭಕ್ತಿಯ ಜೊತೆಯಲ್ಲಿ ಧರ್ಮಾಚರಣ. ಆದ್ದರಿಂದ ಆ ಭಕ್ತಿಯಲ್ಲಿ ಬಹಳ ಮುಖ್ಯವಾದದ್ದು ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿ. ಆ ಭಗವಂತನ ರೂಪವನ್ನ ಧ್ಯಾನ ಮಾಡಬೇಕು. ಭಗವದ್ಗೀತಾ ನಾಮಸಹಸ್ರ ಇತ್ಯಾದಿ ಸ್ತೋತ್ರಗಳನ್ನು ನಾವು ಪಾಠ ಮಾಡಬೇಕು. ಈಗ ತಾನೇ ಹೇಳಿದ್ರಲ್ಲ, ಬೆಳಗ್ಗಾದ ಕೂಡಲೇ ಕಾಫಿ ಕುಡಿದ್ರ, ತಿಂಡಿ ತಿಂದ್ರ ಅನ್ನೋದಕ್ಕಿಂತ ಸ್ನಾನ ಮಾಡಿದ್ರ, ಜಪ ಮಾಡಿದ್ರ, ನಾಮಸಹಸ್ರ ಪಾರಾಯಣ ಮಾಡಿದ್ರ ಅನ್ನುವಂಥ ಒಂದು ಸಂಪ್ರದಾಯ ಬರಬೇಕು. ಆ ಸಂಪ್ರದಾಯ antarmana ಕಡೆಯಿಂದ ಈ ಸಂಸ್ಥೆಯಿಂದ ನಡೆಸ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿತ್ತು. ಆ ಒಂದು ಪರಿವರ್ತನೆ, ಬದಲಾವಣೆ ನಾವು ಲೋಕದ ಒಳ್ಳೆಯ ಹೆಸರು, ಒಳ್ಳೆಯ ಸಂಕಲ್ಪವೂ ಕೂಡ. ಅಮ್ಮನವರ ನಾಮಗಳಲ್ಲಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ. ಅಂತರ್ಮುಖ ಅಂದ್ರೆ antarmana ಅಂತ ಹೇಳಿ ಅರ್ಥ.
ಎಲ್ಲರೂ ಕೂಡ ಬಹಿರ್ಮುಖರಾಗಿರ್ತಾರೆ, ಹೊರಗೆ ನೋಡ್ತಾ ಇರ್ತಾರೆ, ಹೊರಗಿನ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಯಾರು ಒಳಗೆ ತಮ್ಮ ವಿಚಾರದ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ಅಮ್ಮನವರಿಗೆ ಅಂತರ್ಮುಖ ಬಹಳ ಇಷ್ಟ. ಅಂತರ್ಮುಖರಾಗಬೇಕು ನಾವು. ಈ ಅಂತರ್ಮುಖ ಮಾಡುವಂಥ ಶಕ್ತಿ ಲಲಿತಾ ಸಹಸ್ರನಾಮದಲ್ಲಿದೆ. ಯಾಕೆ ಅಂದರೆ ಈ ಲಲಿತಾ ಸಹಸ್ರನಾಮ ಅನ್ನೋದು ಯಾರೋ ಕೂತ್ಕೊಂಡು ಬರೆದಿರುವಂಥದ್ದಲ್ಲ, ಯಾರೋ ಒಬ್ಬರು ಕೂತು ಹೀಗೆಲ್ಲ ಯೋಚನೆ ಮಾಡಿ ಬರೆದ್ರು ಅಂತ ಹೇಳುವಂಥದ್ದಲ್ಲ ಅದು. ಇದು ವಶಿನ್ಯಾದಿ ವಾಗ್ದೇವತೆಗಳಿಗೆ ಅಮ್ಮನವರ ಒಂದು ಪ್ರೇರಣೆಯಿಂದ ಬಂದಿರುವಂಥ ಸ್ತೋತ್ರ. ದೇವತೆಗಳಿಗೆ ಅಮ್ಮನವರ ವಿಜಯವನ್ನು ಕಂಡು ಭಂಡಾಸುರ ಸಂಹಾರವಾದ ಮೇಲೆ ಅಮ್ಮನವರು ಆ ಮಣಿದ್ವೀಪದಲ್ಲಿ ಮಹಾಸಿಂಹಾಸನದ ಮೇಲೆ ಕೂತಿರುವಾಗ ಅವಳನ್ನು ಸ್ತೋತ್ರ ಮಾಡಬೇಕು ಅಂತ ಅನ್ನಿಸ್ತು. ಎಲ್ಲರೂ ಸ್ತೋತ್ರಗಳನ್ನು ಬರೆದು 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 ತಂದು ಅಮ್ಮನವರು ಕೇಳಿಸ್ತಾ ಇದ್ರು. ಅದರಲ್ಲಿ ವರುಣದೇವ, ಕುಬೇರ ಇತ್ಯಾದಿ ದೇವತೆಗಳೆಲ್ಲರೂ, ಇಂದ್ರನು ಎಲ್ಲರೂ ಬರೆದು ಬರೆದು ಅಮ್ಮನವರಿಗೆ ಕೇಳಿಸ್ತಾ ಇದ್ರು. ಎಲ್ಲವನ್ನು ಕೇಳೋರು ಅಮ್ಮನವರು. ಸಹಸ್ರನಾಮಗಳನ್ನು ಕೇಳಿ ಸುಮ್ಮನಿರೋರು, ಏನು ಮಾತಾಡ ಸುಮ್ಮನಿರೋರು. ಸುಮ್ಮನಿದ್ರೆ ಏನರ್ಥ? ಮೌನಂ ಅರ್ಧಾಂಗೀಕಾರ ಸೂಚನಂ, ಮೌನಂ ಅಂಗೀಕಾರ ಸೂಚನಂ, ಮೌನಂ ಅನಂಗೀಕಾರ ಸೂಚನಂ. ಮೌನ ಅಂಗೀಕಾರ ಆಗಬಹುದು, ಅರ್ಧಾಂಗೀಕಾರ ಆಗಬಹುದು, ಅನಂಗೀಕಾರವೂ ಆಗಬಹುದು, ಹೇಳಕ್ ಸಾಧ್ಯ ಇಲ್ಲ. ಹಾಗಾಗಿ ದೇವತೆಗಳು ಅದನ್ನ ಲೋಕದಲ್ಲಿ ಪ್ರಚಾರಕ್ಕೆ ತರಲಿಲ್ಲ. ಯಾಕೆ ಅಂದ್ರೆ ಅಮ್ಮನವರೇನೂ ಮಾತಾಡಲಿಲ್ಲ. ಹೀಗೆ ಕೆಲವಷ್ಟು ವರ್ಷಗಳು ನಡೀತು. ಎಲ್ಲ ವರ್ಷಗಳು ನಡೆದ ಮೇಲೆ ಒಂದಾನೊಂದು ಸಂದರ್ಭದಲ್ಲಿ ವಶಿನ್ಯಾದಿ ವಾಗ್ದೇವತೆಗಳು ಬಂದು ಆ ಅಮ್ಮನವರ ಸಭೆಯಲ್ಲಿ ವೀರಗೋಷ್ಠಿ ಪ್ರಿಯ ವೀರ, ಅಮ್ಮನವರು ವೀರಗೋಷ್ಠಿ ನಡೀತಾ ಇತ್ತಲ್ಲಿ. ವೀರರು ಅಂದ್ರೆ ಯಾರು? ಭಕ್ತರು, ಯೋಗಿಗಳು, ಜ್ಞಾನಿಗಳನ್ನ ವೀರರು ಅಂತ ಕರೀತಾರೆ. ಯಾರು ತಮ್ಮ ಮನಸ್ಸನ್ನು ಗೆದ್ದಿದ್ದಾರೆ ಅವರು ವೀರರು ಅಂತ. ಹೊರಗೆ ಗೆದ್ದಿರೋರಲ್ಲ, ಮನಸ್ಸನ್ನು ಗೆದ್ದಿರೋರು. ಅಂಥ ಒಂದು ಸಭೆ ನಡೆಯುವಾಗ ಆ ಸಭೆಯಲ್ಲಿ ಈ ದೇವತೆಗಳೆಲ್ಲ ಬಂದು ವಶಿನ್ಯಾದಿ ವಾಗ್ದೇವತೆಗಳು ಅಂತ ಯಾರು ಅಂದ್ರೆ ಯಾರು ನಮಗೆ ಮಾತಾಡುವಂಥ ಶಕ್ತಿಯನ್ನು ಕೊಡ್ತಾರೋ ಅವರು ವಶಿನ್ಯಾದಿ ದೇವತೆಗಳು. ವಶಿನ್ಯಾದಿ ವಾಗ್ದೇವತೆಯರು ಅಂತ ಹೆಸರು ಅವರಿಗೆ. ಇವರೆಲ್ಲರೂ ಬಂದು ಅಮ್ಮನವರ ಮುಂದೆ ಕೂತ್ಕೊಂಡು ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಪ್ರಾರಂಭ ಮಾಡಿ ಕಡೆಯಲ್ಲಿ ಶ್ರೀ ಶಿವ ಶಿವಶಕ್ತಿೈಕ್ಯ ರೂಪಿಣಿ ಲಲಿತಾಂಬಿಕಾ ಅಲ್ಲಿಯವರೆಗೂ ಪಾರಾಯಣ ಮಾಡಿ ಅಮ್ಮನವ್ರಿಗೊಂದು ನಮಸ್ಕಾರ ಮಾಡಿದ ಕೂಡಲೇ ಅಮ್ಮನವ್ರ ಕಣ್ಣು ಮುಚ್ಚಿಕೊಂಡು ಒಂದು ಸಲ ಆಹಾ ಅಂದ್ಲಂತೆ. ಇಷ್ಟೇ. ಎಷ್ಟು ಚೆನ್ನಾಗಿದೆ ಈ ಸ್ತೋತ್ರ ಅಂತ.
ಅವರಿಗೆಲ್ಲ ಬಹಳ ಸಂತೋಷ ಆಯಿತು. ಅವ್ರಿಗೆ ಮಾತ್ರ ಅಲ್ಲ, ಅಲ್ಲಿದ್ದ ದೇವತೆಗಳಿಗೆ, ಅಲ್ಲಿದ್ದ ಮಹರ್ಷಿಗಳಿಗೆ, ಅಲ್ಲಿದ್ದ ಉತ್ತಮರಾದಂತಹ ಮನುಷ್ಯರಿಗೆ, ಅಲ್ಲಿದ್ದ ನಾಗದೇವತೆಗಳಿಗೆ, ಯಕ್ಷರಿಗೆ, ಕಿನ್ನರಿಗೆ, ಕಿಂಪುರುಷ ಇತ್ಯಾದಿ ಯಾರ್ಯಾರಲ್ಲಿದ್ದರೂ ಅವರಿಗೆಲ್ಲರಿಗೂ ಬಹಳ ಸಂತೋಷವಾಯಿತು. ಸಂತೋಷವಾಗಿ ಅಮ್ಮನವ್ರನ್ನ ಕೇಳಿದ್ರು, ಅಮ್ಮ ಈ ಸ್ತೋತ್ರವನ್ನು ಕೇಳಿ ನೀನು ಆಹಾ ಅಂತ ಹೇಳಿದ್ಯಾ, ಅದು ಓಂಕಾರದ ಸಮಾನ, ಓಂ ಅಂತ ಹೇಳಿದ್ಯಾ ನೀನು, ನಿನಗೆ ಇಷ್ಟವಾಗಿದೆ ಅಂತ ನಮಗನಿಸ್ತಾ ಇದೆ, ಈ ಸ್ತೋತ್ರವನ್ನ ನಾವು ಲೋಕದಲ್ಲಿ ಪ್ರಚಾರ ಮಾಡಬಹುದಾ ಅಂತ ಕೇಳಿದ್ರು. ಆಗ ಅಮ್ಮನವರು, ತಪ್ಪದೇ ನೀವು ಪ್ರಚಾರ ಮಾಡಿ, ಮಾತ್ರ ಅಲ್ಲ, ಯಾರು ಇದನ್ನ ಪ್ರಚಾರ ಮಾಡ್ತಾರೋ, ಎಲ್ಲಿ ಇದರ ಪಾರಾಯಣವಾಗ್ತಾ ಇರುತ್ತೋ ಅಲ್ಲಿ ನನ್ನನ್ನ ಕರೀದೇ ಹೋದ್ರೂ ಕೂಡ ನಾನು ಬಂದಿರ್ತೀನಿ ಅಂತ ಅಮ್ಮನವರು ಒಂದು ಮಾತನ್ನು ಕೊಟ್ಟರು. lalitha sahasranama ಎಲ್ಲಿ ಆಗ್ತಾ ಇರುತ್ತೆ ಪಾರಾಯಣ, ಅಲ್ಲಿ ಆವಾಹನವಿಲ್ಲದೆ ಹೋದ್ರೂ ಕೂಡ ಅಮ್ಮನವರು ಬಂದಿರ್ತಾರೆ. ಸುಮ್ಮನೆ ಯಾದೃಚ್ಛಿಕವಾಗಿ, ಕ್ರೀಡಾರ್ಥಂ, ಏನೋ ತಮಾಷೆಯಾಗಿ, ಲೀಲೆಯಾಗಿ ಶ್ರೀಮಾತಾ ಅಂದ್ರೆ ಸಾಕು, ಅಮ್ಮನವ್ರು ಬಂದ್ಬಿಡ್ತಾಳೆ. ಅದು ಆ ಸ್ತೋತ್ರದಲ್ಲಿರುವಂತಹ ಒಂದು ವೈಶಿಷ್ಟ್ಯ. ಸಾಮಾನ್ಯವಾದ ಸ್ತೋತ್ರವಲ್ಲ ಅದು. ಪ್ರಾರಂಭ ಹೇಗಾಗಿದೆ, ಶ್ರೀಮಾತಾ ಅಂದ್ರೆ ಅಮ್ಮನವರು ಎಲ್ಲರಲ್ಲೂ ಕೂಡ ಮಾತೃಸ್ವರೂಪಿಣಿಯಾಗಿದ್ದಾಳೆ, ಎಲ್ಲರನ್ನೂ ಮಾತೃಸ್ವರೂಪದಲ್ಲಿ ನೋಡಕ್ಕೆ ಹೇಳ್ತಾ ಇದ್ದಾಳೆ. ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ, ತ್ರಿಮೂರ್ತಿ ತತ್ವ. ಏನಿಲ್ಲ ಲಲಿತಾ ಸಹಸ್ರನಾಮದಲ್ಲಿ, ಎಲ್ಲವೂ. ಚಿಕ್ಕ ವಯಸ್ಸಿನಲ್ಲಿ ಸ್ವಾಮೀಜಿಯವರು ವಿದೇಶಗಳಿಗೆ ಅಥವಾ ಬೇರೆ ಯಾತ್ರೆಗೆ ಹೋದಾಗ, ನಾನಿನ್ನೂ ಅಲ್ಲಿ ವೇದಾಧ್ಯಯನ ಮಾಡ್ತಿರುವಾಗ ಆಶ್ರಮದಲ್ಲಿ ಪ್ರತಿ ಭಾನುವಾರ ಮಾತೃಮಂಡಲಿಯವರು ಬಂದು ಅಲ್ಲಿ ಲಲಿತಾ ಸಹಸ್ರನಾಮದ ಕುಂಕುಮಾರ್ಚನೆ ಮಾಡೋರು. ಒಂದು ದಿವಸ ನನಗೆ ಒಂಬತ್ತು ವರ್ಷ ಇದ್ದಾಗ ಸ್ವಾಮೀಜಿಯವರು ಕರೆದು, ಇನ್ಮುಂದೆ ಕುಂಕುಮಾರ್ಚನೆ ನೀನ್ ಮಾಡಬೇಕು ಅಂತ ಹೇಳಿದ್ರು. ನನಗೆ ಲಲಿತಾ ಸಹಸ್ರನಾಮನ ಬಾಯಿಗೆ ಬರೋಲ್ಲ, ಮತ್ತೆ ಇವರೆಲ್ಲ ಲಲಿತಾ ಸಹಸ್ರನಾಮ ಹೇಳ್ತಾರೆ, ನನಗೆ ಬರಲ್ವಲ್ಲ ಅಂತ ಅನ್ಕೊಂಡೆ ಮನಸ್ಸಿನಲ್ಲಿ. ಇಲ್ಲ ಪರವಾಗಿಲ್ಲ, ಕುಂಕುಮಾರ್ಚನೆ ಇನ್ ಮುಂದೆ ನೀನ್ ಮಾಡ್ತಿರ್ಬೇಕು ಅಂತಂದ್ರು. ಆಗ ಕುಂಕುಮಾರ್ಚನೆ ಮಾಡುವಂಥ ಆ ಸಂದರ್ಭದಲ್ಲಿ ಒಂದೊಂದು ನಾಮ ಕಿವಿಗೆ ಬೀಳುವಾಗ ಆ ಸಣ್ಣ ವಯಸ್ಸಿನಲ್ಲೇ ಆದಂಥ ಅನುಭವ ಇವತ್ತಿಗೂ ನನಗೆ ಹೊಸದಾಗಿದೆ, ಇವತ್ತು ಹೊಸದಾಗಿದೆ. ಅದರ ಒಂದು ಮಹಿಮೆಯಿಂದಲೇ ಸ್ವಲ್ಪ ಆದರೂ ವಿದ್ಯೆ ಬಂತೇನೋ ಅಂತ ಅನ್ಸುತ್ತೆ. ಅದರ ಒಂದು ಮಹಿಮೆಯಿಂದಲೇ ಸ್ವಲ್ಪ ಆದರೂ ಮಾತಾಡುವಂಥ ಶಕ್ತಿ ಬಂತೇನೋ ಅಂತ ಅನ್ಸುತ್ತೆ. ಆ ಸಣ್ಣ ವಯಸ್ಸಿನಲ್ಲಿ ಸ್ವಾಮೀಜಿಯವರು ಲಲಿತಾ ಸಹಸ್ರನಾಮದ ಅರ್ಚನೆಯನ್ನು ಮಾಡುವಂಥ ಅಪ್ಪಣೆ ಕೊಟ್ಟು, ಆ ಅಪ್ಪಣೆಯನ್ನು ಅನ್ಯದಿಂದಲೇ ಸನ್ಯಾಸವೂ ಸಿಗ್ತೇನೋ ಅಂತ ನನಗನ್ಸುತ್ತೆ. ಸತ್ಯದ ಮಾತು, ನಾನು ಮನಸ್ಸಿನಲ್ಲಿರೋ ಮಾತನ್ನು ಹೇಳ್ತಾ ಇದ್ದೀನಿ.
ಅಂಥ ಒಂದು ಲಲಿತಾ ಸಹಸ್ರನಾಮ ಎಲ್ಲರಿಗೂ, ಎಲ್ಲ ಸ್ತರದಲ್ಲಿರುವಂಥವರಿಗೂ ಕೂಡ ದಾರಿ ತೋರಿಸುವಂಥ ಲಲಿತಾ ಸಹಸ್ರನಾಮ. ಭಕ್ತರಿಗೆ ಭಕ್ತಿ ಯೋಗ ಅನ್ನೋ ಹಾಗೆ ಭಕ್ತಿಗೆ ಸಂಬಂಧಪಟ್ಟಂಥ ಮಾರ್ಗಗಳು ಬೇಕಾದಷ್ಟು ಅಲ್ಲಿ ಆ ಲಲಿತಾ ಸಹಸ್ರನಾಮ ಹೇಳ್ಕೊಡುವಂಥ ವಿಧಾನ ಭಕ್ತರಿಗೆ. ಇನ್ನು ಯೋಗಿಗಳಿಗೆ ಅಮ್ಮನವರು ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ ಅಮ್ಮನವರು ಯಾವ ರೂಪದಲ್ಲಿದ್ದಾರೆ, ಯಾವ ಯಾವ ಚಕ್ರದಲ್ಲಿ ಹೇಗೆ ಹೇಗಿದ್ದಾರೆ ಅಂತ ಆ ರೂಪ. ಹಾಗೂ ಇನ್ನು ಮಂತ್ರಸ್ವರೂಪಿಣಿಯಾಗಿ ಅಮ್ಮನವರ ಮಂತ್ರರೂಪ ನಮಗಲ್ಲಿ ಕಾಣಿಸುತ್ತೆ. ಯೋಗದ ಸ್ವರೂಪ ಯೋಗರೂಪಿಣಿಯಾಗಿ ಅಮ್ಮನವರು ಕಾಣಿಸ್ತಾರೆ. ಜ್ಞಾನದ ಸ್ವರೂಪ, ಜ್ಞಾನದ ಸ್ವರೂಪದಲ್ಲಿ ಸ್ವಾತ್ಮಾನಂದಲ ವಿಭೂತ ಬ್ರಹ್ಮಾದ್ಯಾನಂದ ಸಂತತಿ ಅಂತ ಅದ್ಭುತವಾದ ಮಾತು. ಸ್ವಾತ್ಮಾನಂದ ಲವೀಭೂತ. ನಾವು ಒಂದೊಂದೇ ಆನಂದವನ್ನು ನೋಡ್ತಾ ಹೋಗ್ತಾ ಇದ್ರೆ, ಒಂದು ಆನಂದವನ್ನು ಅನುಭವಿಸೋರಿಗೆ, ಒಂದು ಅಧಿಕಾರದಲ್ಲಿರೋರಿಗೆ ಇನ್ನು ಸ್ವಲ್ಪ ದೊಡ್ಡ ಅಧಿಕಾರ, ಆ ಅಧಿಕಾರಕ್ಕೆ ಹೋದ್ ಇನ್ನು ಸ್ವಲ್ಪ ದೊಡ್ಡ ಅಧಿಕಾರ, ಅಲ್ಲಿ ಅಲ್ಲಿಂದ ಇನ್ನು ಸ್ವಲ್ಪ ಹಾಗೆ ಹಾಗೆ ನಾವು ಅಧಿಕಾರಗಳನ್ನ ಮನುಷ್ಯ ಲೋಕದಿಂದ ನೋಡ್ಕೊಂಡು ಹೋದ್ರೆ ಇಂದ್ರಲೋಕ, ಇಂದ್ರಾಧಿಪತ್ಯ, ಇಂದ್ರನಾದ್ಮೇಲೆ ಹಾಗೆ ಇನ್ನು ಸ್ವಲ್ಪ ಮೇಲೆ ಹೋದ್ರೆ ಇನ್ನಷ್ಟು ದೇವತೆಗಳು, ಅಲ್ಲಿಂದ ಹಾಗೆ ಬ್ರಹ್ಮಲೋಕ, ಬ್ರಹ್ಮನ ಪದವಿ. ಈ ಬ್ರಹ್ಮನ ಪದವಿಯಲ್ಲಿರುವಂತಹ ಹಿರಣ್ಯಗರ್ಭ ಬ್ರಹ್ಮದೇವರಿಗೆ ಯಾವ ಆನಂದ ಇದೆಯೋ ಆ ಆನಂದ ಸ್ವಾತ್ಮಾನಂದ ಲವೀಭೂತ. ಅಮ್ಮನವರಿಗೆ ನಮಗ್ ಅಮ್ಮನವರು ನಮಗ್ ಕೊಡುವಂಥ ಆನಂದದಲ್ಲಿ ಆ ಬ್ರಹ್ಮನಿಗೆ ಸಿಕ್ಕಿರುವಂಥ ಆನಂದ ಎಂಥದ್ದು ಅಂತಂದ್ರೆ, ನಾವು ರವೆ ರವೆ ಅಂತ ಕರಿತೀವಲ್ಲ, ಉಪ್ಪಿಟ್ಟು ಮಾಡುವಂಥ ರವೆ, ಆ ರವೆ ಒಂದು ಒಂದು ಹಣ, ಒಂದು ಕಣ ಹೇಗಿರುತ್ತೋ ಆ ಅಮ್ಮನವರು ನಮಗ್ ಕೊಡುವಂಥ ಆನಂದದ ಮುಂದೆ ಬ್ರಹ್ಮನಿಗೆ ಸಿಕ್ಕಿರೋ ಅಂಥ ಆನಂದ ಒಂದು ಕಣ, ಅದು ಅಂಥ ಆನಂದವನ್ನು ನಮಗ್ ಕೊಡ್ತಾಳೆ ಅಮ್ಮನವರು. ಸ್ವಾತ್ಮಾನಂದ ಲವೀಭೂತ ಬ್ರಹ್ಮಾದ್ಯಾನಂದ ಸಂತತಿ. ಹೀಗೆ ಜ್ಞಾನ ಮಾರ್ಗದಲ್ಲಿರೋರಿಗೆ ಜ್ಞಾನ ಮಾರ್ಗ ಎಲ್ಲವನ್ನೂ ಕೊಡುವಂಥ ಲಲಿತಾ ಸಹಸ್ರನಾಮ. ಆ ಅಮ್ಮನವರು ಲಲಿತಾ ಸ್ವರೂಪಿಣಿ. ಲಲಿತಾ ಅಂದ್ರೆ ಯಾರು ಗೊತ್ತಾ? ಲಲಿತಾ ಅಮ್ಮನವರು ರಾಜರಾಜೇ ಲಲಿತಾ, ಶ್ರೀರಾಮ ಶ್ರೀರಾಮಸ್ತು ಲಲಿತಾ, ಶ್ರೀಕೃಷ್ಣ ಶ್ಯಾಮಲ. ಶ್ರೀರಾಮನಿಗೆ ಲಲಿತಾ ಅಮ್ಮನವರು ಒಂದು ಪುರುಷಾಕಾರವನ್ನು ತಗೊಂಡು ಬಂದ್ರೆ ಅದು ಯಾರು ಅಂತಂದ್ರೆ ಶ್ರೀರಾಮಚಂದ್ರ ಪ್ರಭು ಅಂತ ಶಾಸ್ತ್ರ ಹೇಳುತ್ತೆ. ಶ್ಯಾಮಲಾ ಅಮ್ಮನವರು ಒಂದು ರೂಪವನ್ನು ತಗೊಂಡು ಬಂದ್ರೆ ಪುರುಷಾಕಾರವನ್ನು, ಅದು ಯಾರು ಅಂತ ಶ್ರೀಕೃಷ್ಣ ಪರಮಾತ್ಮ ಅನ್ನುವಂಥ ಮಾತು ಶಾಸ್ತ್ರಗಳಲ್ಲಿದೆ. ಈಗ ನಾವು ವಿಶೇಷವಾಗಿ ಕಾಯ್ತಾ ಇರುವಂತಹ ಸಂದರ್ಭ ಜನವರಿ ಇಪ್ಪತ್ತೆರಡನೇ ತಾರೀಕು, ಹೌದು ತಾನೆ? ಅದಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದ್ವಿ, ಯಾವಾಗ ಯಾವಾಗ ಬರುತ್ತೆ ಇಪ್ಪತ್ತೆರಡು ಅಂತ.
ಈಗಲ್ಲ, ಎಷ್ಟೋ ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ, ಯಾವ್ದು ಬರುತ್ತೆ ಯಾವ್ದು ಬರುತ್ತೆ ಅಂತ. ಬಂತೇ ಬಂತು. ಜನವರಿ ಇಪ್ಪತ್ತೆರಡನೇ ತಾರೀಕು ಇನ್ನೇನು ಹತ್ರದಲ್ಲಿ ಬಂತು. ಇದೇ ಸಂದರ್ಭದಲ್ಲಿ ಲಲಿತಾ ಸಹಸ್ರನಾಮ, ಯಾವುದು ಸ್ತ್ರೀ ರೂಪವಾದ ಲಲಿತಾಂಬನವರು, ಯಾವುದು ಪುರುಷ ರೂಪವಾದ ಶ್ರೀರಾಮಚಂದ್ರ ಪ್ರಭು. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ನಮ್ಮ ಮೈಸೂರಿನಲ್ಲಿ ವಿಮಲಾ ಗೋಪಾಲ್ ಅವರ ಆಧ್ವರ್ಯದ ಇರೋದು, ಅಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು, ಇವೆರಡು ನೋಡ್ತಾ ಇದ್ರೆ ಇದು ಭಗವಂತನು ನಮ್ಮ ಧರ್ಮ ಇನ್ನಷ್ಟು ಸದೃಢವಾಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದಾನೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಮನಸ್ಸಿನಲ್ಲಿ ಸ್ಪಷ್ಟವಾಗಿ. ಹಾಗಾಗಿ ಎಲ್ಲರೂ ಇವತ್ತು ಯಾರ್ಯಾರು ಸೇರಿದ್ದೀರಿ ನೀವೆಲ್ಲರೂ ಕೂಡ ವಿಷ್ಣು ಸಹಸ್ರನಾಮ ಅಂದ್ರೆ ಗಂಡಸರದು, ಲಲಿತಾ ಸಹಸ್ರನಾಮ ಅಂದ್ರೆ ಹೆಂಗಸರದು, ಈ ತರದ ಅಭಿಪ್ರಾಯಗಳು ನಮ್ಮಲ್ಲಿ ಒಳ್ಳೇದಲ್ಲ. ಎಲ್ಲವೂ ಎಲ್ಲರಿಗೂ ಬೇಕು, ಎಲ್ಲಾ ಸ್ತೋತ್ರಗಳನ್ನು ಎಲ್ಲರೂ ಪಾರಾಯಣ ಮಾಡಬೇಕು. ಅದಕ್ಕೆ ಅವರು ಗೇಯಂ ಗೀತಾ ನಾಮ ಸಹಸ್ರಂ ಅಂತ ಹೇಳಿದ್ದಾರೆ. ಅಲ್ಲಿ ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮ ಅಂತ ಹೇಳಿಲ್ಲ ಭಗವತ್ಪಾದಾಚಾರ್ಯರು, ನಾಮ ಸಹಸ್ರಂ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಲಲಿತಾ ನಾಮ ಸಹಸ್ರ ಆಚರಣೆ ಅನ್ನೋದು ಹೆಚ್ಚಾದಾಗ, ನಮ್ಮ ಭಾರತದ ಮೇಲೆ ಇಷ್ಟೊಂದು ಆಕ್ರಮಣೆಗಳಾದರೂ ಕೂಡ ಇವತ್ತಿಗೆ ಧರ್ಮ ನಿಂತಿದೆ ಅಂತಂದ್ರೆ ಯಾರು ಧರ್ಮವನ್ನು ಆಚರಣೆ ಮಾಡಿದ್ದಾರೆ ಅವರಿಂದ ನಿಂತಿದೆ. ಅದು ಮುಖ್ಯವಾಗಿ, ಅದನ್ನು ನಾವು ಮರಿಬಾರ್ದು. ಅವ್ರಿಗೆ ಭಯ ಆಗೋಯ್ತು, ಆಕ್ರಮಿಸಿದವ್ರಿಗೆ ಭಯ ಆಗೋಯ್ತು, ಇವರು ಇವರನ್ನ ಬದಲಾಯಿಸಕ್ಕಾಗಲ್ಲ, ಇವರು ಹೀಗೆ ಇವ್ರ ರಕ್ತದಲ್ಲಿದೆ ಅಂತ. ಹಾಗೆ ಇರಬೇಕು, ನಮ್ಮ ರಕ್ತದಲ್ಲಿ ಆ ಧರ್ಮಶ್ರದ್ಧೆ ಅನ್ನೋದಿರಬೇಕು, ಧರ್ಮಾಚರಣೆ ಅನ್ನೋದು ನಮ್ಮ ರಕ್ತದಲ್ಲಿರಬೇಕು. ಹಾಗಾಗಿ ಇನ್ನಷ್ಟು ಜನ ನೀವು ಬಂದಿರೋರು ಒಂದು ಹತ್ತು ಹತ್ತು ಜನಕ್ಕೆ ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಡಿ, ಅವರೊಂದು ನೂರು ಜನಕ್ಕೆ ಅವ್ರು ಹೇಳ್ಕೊಡಿ, ಅವರೊಂದು ಸಾವಿರ ಜನಕ್ಕೆ ಅವ್ರು ಹೇಳ್ಕೊಳ್ಳಿ, ಹಾಗೆ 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 ಪ್ರಚಾರವಾಗ್ತಾ ಇರಬೇಕು. ಇದು ಅನುಸ್ಯೂತವಾಗಿ ಒಂದು ಗಂಗಾ ಪ್ರವಾಹ, ಕಾವೇರಿ ಪ್ರವಾಹದ ಹಾಗೆ ಮುಂದುವರಿತಾ ಇರಬೇಕು. ಆ ಥರದ ಒಂದು ಸಂಕಲ್ಪವನ್ನ ನೀವೆಲ್ಲರೂ ಕೂಡ ಮಾಡ್ಕೊಳ್ಳಿ. ಧರ್ಮಾಚರಣೆಯನ್ನು ಮಾಡ್ತಾ ಭಗವಂತನ ಅನುಗ್ರಹವನ್ನ ಪಡ್ಕೊಳ್ಳಿ. ಹಾಗೂ ಅಮ್ಮ ವಿಮಲಾ ಗೋಪಾಲ್ ಅವರು ಎಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ಭಗವಂತ ಇನ್ನಷ್ಟು ಹೆಚ್ಚಿನ ಆ ಶಕ್ತಿಯನ್ನ ಕೊಟ್ಟು ಇನ್ನೂ ಈ ಥರದ ಕಾರ್ಯಕ್ರಮಗಳು ಹೆಚ್ಚೆಚ್ಚಿಗಾಗಲಿ. ಆಶ್ರಮ ಮೈಸೂರು ದತ್ತಪೀಠ ಕೂಡ ನಿಮ್ಮದೇ ಅನ್ನುವಂಥ ಭಾವನೆ ಸದಾ ನಿಮಗಿರಲಿ. ಆಗಾಗ ಬಂದು ಆಶ್ರಮದಲ್ಲೂ ಕೂಡ ನೀವೆಲ್ಲ ಪಾರಾಯಣ ಮಾಡ್ತಾ ಇರಿ. ಈಗ ಮಂಡಲ ಪೂಜೆ ನಡೀತಾ ಇದೆ, ರಾಜರಾಜೇಶ್ವರಿ ದೇವಿಯ ಮಂಡಲ ಪೂಜೆ ಫೆಬ್ರವರಿ ಆರನೇ ತಾರೀಕುವರೆಗೂ ನೀವೆಲ್ಲರೂ ಕೂಡ ಬಂದು ಅಮ್ಮನವರ ದರ್ಶನ ಹಾಗೂ ಎರಡು ಸಾವಿರಕ್ಕಿಂತ ಹೆಚ್ಚಿನ ಸಾಲಗ್ರಾಮ ಒಂದೇ ಸಲ ದರ್ಶನ ಮಾಡುವಂಥ ಒಂದು ಅವಕಾಶ ಹರಿಸನ್ನಿಧಿ, ಅಲ್ಲೂ ಕೂಡ ನೀವೆಲ್ಲರೂ ಬಂದು ದರ್ಶನ ಮಾಡಿಕೊಂಡು ಪುನೀತರಾಗಿ ಅನ್ನುವಂಥ ಮಾತನ್ನು ನಿಮಗೆಲ್ಲ ಹೇಳ್ತಾ ಜೈ ಗುರುದತ್ತ, ಶ್ರೀ ಗುರುದತ್ತ.